ತಿನ್ನಕ್ಕೆ ಕೊಡ್ತೀವಿ.
ಓಕೆ ಓಕೆ
ಮತ್ತೆ ಮಕ್ಕಳು ಬಾಲಗ್ರಹ ಹದಿನಾಲ್ಕು ಮಿಲಿ ಎಮ್ ಎಮ್ ಎಲ್ಲ ಅಂತ ನಾವು ಹೇಳೋದು.
ಎಲ್ಲಿ ಕಿಡ್ನಿಲಿದ್ರು ಎಲ್ಲಿದ್ರು ನೀವು
ಇದನ್ನ ತೊಗಟೆಯನ್ನು ಈ ಮರದಲ್ಲಿ ಇದ್ದ ಮಕ್ಕಳುಗಳು ಚೆನ್ನಾಗಿ ಗುಣ ಆಗ್ತವೆ.
ಗೊತ್ತಾ, ಹಳ್ಳಿ ಭಾಷೆಯಲ್ಲಿ ಸೋಕು ಅಂತ ಹೇಳಿ
ಅದಕ್ಕೆ ಬೆಲ್ಲವನ್ನು ಒಂದು ಸ್ವಲ್ಪ ತಿನ್ನಿಸಿ ತಿನ್ನಿಸಿ ಆಮೇಲೆ ಏನಾರ ಬೆಂದು ಬೊಬ್ಬೆಗಳಿದ್ದಾಗ ಇದನ್ನ ಕೈಲೇ ಹಿಂಗೆ ಈ ತರ ಉಜ್ಜಿ ಇದು ಟೇಸ್ಟ್ ಅಲ್ಲ, ಒಣ
ಏನು ಟೇಸ್ಟ್ ಮಾಡಿದ್ರಾ? ಇದಕ್ಕೋಸ್ಕರ ಉಪಯೋಗಿಸಿದ್ರು ಅಂತ ಈ ಬಗ್ಗೆ ಕೆಲವೆಲ್ಲ ಬಗ್ಗೆ ಹೇಳಿದೆ.
ಔಷಧಿ
ನೀವು ರಿಜಿಸ್ಟರ್ಡ್ ಬೇರೆ ಅದನ್ನು ದಯವಿಟ್ಟು ಕೊನೆವರೆಗೂ ನೀವು ನೋಡಿ. ಧನ್ಯವಾದಗಳು ಸ್ನೇಹಿತರೆ. ನೋಡಿ, ಇವತ್ತು ನಿಮಗೋಸ್ಕರ ಸೋಮೇಗೌಡರು ಮನೆಗೆ ಬಂದು ಸೋಮೇಗೌಡರು ವಂಶ ಪಾರಂಪರಿಕವಾಗಿ ಬಂದಂತಹ ನಾಟಿ ಔಷಧಿಯನ್ನು ಏನು ಏನು ಎಲೆಗಳು ಯಾವ್ಯಾವ ಕಾಯಿಲೆಗೆ ಪ್ರಯೋಜನ ಆಗುತ್ತೆ ಅಂತೆಲ್ಲ ನಮಗೆ ತೋರಿಸಿದ್ರು. ತುಂಬ ಸ್ಪಷ್ಟವಾಗಿ ಕ್ಲಿಯರ್ ಆಗಿ ನಮಗೆ ಅದ್ರ ಬಗ್ಗೆ ಎಲೆ ಗಿಡಗಳನ್ನು ಸಹ ತೋರಿಸಿದ್ರು. ಸೊ ನೀವು ಕೂಡ ಈ ಥರ ಒಂದು ಪ್ರಯೋಜನ ಬೇಕು ಅಂತಂದರೆ ನೀವು ಸೋಮೇಗೌಡರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಅಥವಾ ಅವ್ರ ಕೆಳಗಡೆ ಅವ್ರ ಫೋನ್ ನಂಬರ್ ಹಾಕಿರ್ತೀನಿ, ಸೊ ಲೊಕೇಶನ್ ಸಹ ಹಾಕ್ತೀನಿ. ನೀವು ಒಮ್ಮೆ ಆದರೂ ಅವ್ರನ್ನ ಭೇಟಿ ಮಾಡಿ, ನಿಮಗೆ ಪ್ರಯೋಜನ ಆದರೂ ಆಗ್ಬೋದು. ಮಾಡ್ತಾ ಇದ್ದೀರಾ?
ಇದು ನಾಗದಾಳಿ ಅಂತ ಹೇಳ್ತೀವಿ. ನಮ್ಮ ಹಳ್ಳಿ ಭಾಷೆಯಲ್ಲಿ ಇದನ್ನು ನರ್ಮೂಸ ಅಂತ ಹೇಳ್ತೀವಿ. ಇದು ಮಕ್ಕಳಿಗೆ ಬಾಲಗ್ರಹ ಆದಾಗ ಇದನ್ನು ಔಷಧಿಯ ರೂಪದಲ್ಲಿ ಕಟ್ತೀವಿ ನಾವು. ಮತ್ತೆ ಮದ್ದಿಡು, ಈಗ ಕೈ ಮೋಸ ಅಂತ ಹೇಳ್ತಾರೆ, ಅದಕ್ಕೂ ಇದರ ಔಷಧಿಯನ್ನು ನಾನು ಕೊಡ್ತೇನೆ ನೋಡಿ.
ಯಾವ ಯಾವ ಥರ ಕೊಡ್ತೀರಾ ಇದನ್ನ?
ಇದನ್ನ ಎಲ್ಲ ಎಲೆ ತೆಗೆದು ಇದನ್ನೆಲ್ಲ ಫ್ರೈ ಇದು ಪುಡಿ ಥರ ಮಾಡಿ ಆಮೇಲೆ ಇದನ್ನ ಆ ಮದ್ದು ಹಾಕಿರ್ತಾರಲ್ಲ ಅವರಿಗೆ ಬಾಳೆಹಣ್ಣು ಇದ್ರ ಒಳಗಡೆಗೆ ಹಾಕಿ ನಾವು ತಿನ್ನಲಿಕ್ಕೆ ಕೊಡ್ತೀವಿ.
ಹಾಂ ಹಾಂ
ಹಾಂ ಹಾಂ ತಿನ್ನಕ್ಕೆ ಕೊಡ್ತೀವಿ.
ಓಕೆ, ತಿನ್ನ ಕೊಡ್ತೀರಾ? ಓಕೆ ಓಕೆ
ಮತ್ತೆ ಮಕ್ಕಳು ಬಾಲಗ್ರಹ ದೋಷಕ್ಕೆ ಅಂದರೆ ರಚ್ಚೆಗಳೆಲ್ಲ ಮಾಡ್ತಾರಲ್ಲ ಮಕ್ಕಳು, ಚಿಕ್ಕ ಮಕ್ಕಳು, ಅದಕ್ಕೆ ಇದು ನಾವು ಔಷಧಿ ರೂಪದಲ್ಲಿ ಇದನ್ನು ಇದು ಮಾಡಿ ಕೊಡ್ತೇವೆ ಅವ್ರಿಗೆ. ನೋಡಿ, ಇದು ನಾವು ಕಾಡು ಬಸಳೆ ಅಂತ ಹೇಳ್ತೀವಿ ಇದಕ್ಕೆ. ಇದು ಕಿಡ್ನಿ ಕಿಡ್ನಿ ಕಲ್ಲು ಇದ್ದರೆ ಒಂದು ಹದಿನಾಲ್ಕು ಮಿಲಿ ಒಳಗಡೆ ಇದ್ದರೆ ಇದನ್ನು ನಾವು ಎಳ್ನೀರಲ್ಲಿ ಇದನ್ನು ಮಿಕ್ಸಿಗೆ ಹಾಕಿ ಮಿಕ್ಸಿ ಹೊಡೆದು ಎಳ್ನೀರಲ್ಲಿ ಹಾಕಿ ಸೋಸ್ಕೊಂಡು ಕುಡಿದ್ರೆ ಕಿಡ್ನಿ ಕಲ್ಲು ಹೋಗುತ್ತದೆ.
ಅಂದರೆ ಹದಿನಾಲ್ಕು ಮಿಲಿ ಅಂದರೆ ಹದಿನಾಲ್ಕು ಎಮ್ ಎಮ್ ಎಲ್ಲಿ ಕಿಡ್ನಿಲಿದ್ರು ಎಲ್ಲಿದ್ರು ನೀವು ಅದನ್ನು ಓಕೆ ಓಕೆ ಅಂದರೆ ಇವಾಗೆಲ್ಲ ಅದನ್ನು ಬ್ಲಾಸ್ಟ್ ಮಾಡಬೇಕು ಅಥವಾ ಶೂಟ್ ಮಾಡಬೇಕು ಅಥವಾ ಲೇಸರಲ್ಲಿ ಮಾಡಬೇಕು ಅಂತೆಲ್ಲ ಹೇಳ್ತಾರೆ.
ಹಾಂ, ಹದಿನಾಲ್ಕು ಮಿಲಿ ಎಮ್ ಎಮ್ ಹಾಂ ಎಲ್ಲಿದ್ರೂ ಹೋಗ್ಬಿಡುತ್ತೆ ಇದು.
ಬಟ್ ಇನ್ನು ತೊಗೊಂಡ್ರೆ ನೀವು ಎಳ್ನೀರ ಜೊತೆ ತೊಗೊಂಡ್ರೆ ಬೇಗ ಕಿಡ್ನಿ ಆಚೆ ಕಲ್ಲು ಆಚೆ ಬರುತ್ತೆ ಅಂತ ಹೇಳ್ಬೋದು.
ಹ್ಞೂ
ಬರುತ್ತೆ ಅಥವಾ ಅಥವಾ ಪುಡಿ ಆಗುತ್ತೆ ಹೇಗೆ?
ಪುಡಿಯಾಗಿ ಈಚೆಗೆ ಬರುತ್ತೆ, ಯೂರಿನ್ ಮುಖಾಂತರ ಈಚೆಗೆ ಬರುತ್ತೆ.
ಹಾಂ ಹಾಂ ಓಕೆ. ನೋಡಿ, ಮನೆ ಮುಂದೆನೇ ಬೆಳೆದಿರಾ?
ಹೌದು, ಇದು ನಾವು ಇಲ್ಲಿ ತಂದು ಬೆಳೆದಿದ್ದೀವಿ.
ಹಾಂ, ಕಾಡು ಬರ್ತದೆ.
ಕಾಡು ಬಸಳೆ ಅಂತಿದೆ ಹೆಸರು.
ನಾನು ಕೂಡ ಬಾ ಭಾಳ ನೋಡಿದ್ದೀನಿ. ಸೊ ಅದು ಕಾಡಿಗೆಲ್ಲ ಹೋದಾಗ ಇದು ಭಾಳ ಯಥೇಚ್ಛವಾಗಿ ಬೆಳೆದಿರುತ್ತೆ. ಬಟ್ ಇದರ ಗುಣಲಕ್ಷಣವನ್ನು ನೀವು ನೋಡಿದಾಗ ಮಾತ್ರ ಗೊತ್ತಾಗುತ್ತೆ ಇದು ಏನು ಪ್ರಯೋಜನ ಅಂತೇಳಿ. ಬಟ್ ನಮ್ಗೆ ಗೊತ್ತಾಗಲ್ಲ. ಸೊ ಇದನ್ನು ಯಾರು ನಾಟಿ ವೈದ್ಯವನ್ನು ಪ್ರಾಕ್ಟೀಸ್ ಮಾಡ್ತಾರೆ ಅಥವಾ ಯಾರು ಕೊಡ್ತಾರೆ ಅವ್ರಿಗೆ ಮಾತ್ರ ಈ ವಿಷಯ ಚೆನ್ನಾಗಿ ಗೊತ್ತಿರುತ್ತೆ. ಸುಮ್ಮನೆ ಹೇಗೆಗೋ ತಿನ್ನೋದಲ್ಲ.
ಸ್ನೇಹಿತರೆ ನೋಡಿ, ಇದು ಇದು ಅಮಟೆ ಮರ ಅಂತ ಹೇಳ್ತೀವಿ. ಇದು ಹಿಂದೆ ಎಲ್ಲ ಈಗಿಂದು ಇದು ಇದೆ, ಆ ಉಪ್ಪಿನಕಾಯಿನೂ ಹಾಕ್ತಾರೆ ಇದ್ರದ ಮರದ ಈ ಕಾಯಿ ಒಂದನ್ನ ಅಮಟೆ ಮರ ಅಂತ ನಾವು ಹೇಳೋದು. ಇದನ್ನ ತೊಗಟೆಯನ್ನು, ಈ ಮರದ ನೋಡಿ ಇಲ್ಲಿ ತೊಗಟೆಯನ್ನು ತೆಗೆದು, ಆ ಸ್ತ್ರೀ ರೋಗ ಅಂದರೆ ವೈಟ್ ಮುಟ್ಟು ಹೋಗುತ್ತಲ್ಲ, ಅತಿ ಹೆಚ್ಚಾಗಿ ಹೋಗ್ತಿದ್ದಾಗ ಇದನ್ನ ಮೂರರಿಂದ ಐದು ದಿವಸ ಒಂದೊಂದು ಇಂಚು ಅದನ್ನು ಜಜ್ಜಿ ನೀರಿಗೆ ಹಾಕಿ ಸೋಸ್ಕೊಂಡು ಕುಡಿದ್ರೆ ಖಾಲಿ ಹೊಟ್ಟೆಗೆ ಬೆಳಗ್ಗೆ ಆ ಸ್ತ್ರೀ ರೋಗದ್ದು ವೈಟ್ ಮುಟ್ಟು ಜಾಸ್ತಿ ಇರುತ್ತಲ್ಲ ಅವ್ರಿಗೆ ಕಮ್ಮಿ ಆಗುತ್ತದೆ. ಇದು ಅಮಟೆ ಅಂತೀವಿ. ಸ್ನೇಹಿತರೆ ನೋಡಿ, ಇದು ಇದು ನಮ್ಮ ಹಳ್ಳಿ ಭಾಷೆಯಲ್ಲಿ ಕಳ್ಳಿ ಅಂತ ಹೇಳ್ತೀವಿ, ಬೇಲಿ ಕಳ್ಳಿ ಅಂತ. ಇನ್ನೊಂದು ಇದಕ್ಕೆ ಜಟ್ರೋಪ ಅಂತಾರೆ, ಜಟ್ರೋಪ ಅಂತಾರೆ. ಇದು ಇದು ಒಂದು ನಾನಾ ಥರದ ಕಾಯಿಲೆಗಳಿಗೆ ದಿವ್ಯ ಔಷಧಿ ಇದು. ಇದನ್ನ ಏನ್ ಮಾಡ್ತೀವಿ ಅಂದ್ರೆ, ಮಕ್ಕಳು ಪೋಲಿಯೋ ಆಗಿರುತ್ತಲ್ಲ, ಮಕ್ಕಳಿಗೆ ಪೋಲಿಯೋ ಕಾಯಿಲೆ ಆದಾಗ ಇದನ್ನ ಈ ತರ ಮುರಿದ್ರೆ ನೋಡಿ, ಒಂದು ಇದು ಒಂದು ಡ್ರಾಪ್ ಸನಿ ಬರುತ್ತೆ. ಇದನ್ನ ಹಾಕಿದ್ರೆ ಪೋಲಿಯೋ ಪೋಲಿಯೋ ಕಾಯಿಲೆ ಇದ್ದ ಮಕ್ಕಳುಗಳು ಚೆನ್ನಾಗಿ ಗುಣ ಆಗುತ್ತವೆ.
ಅಂದ್ರೆ ಇವಾಗೇನು ಪೋಲಿಯೋ ಡ್ರಾಪ್ ಹಾಕ್ತಾರಲ್ಲ ಆ ಥರ ಅವಾಗಲೇ ಹಿಂದೆನೇ ಕಂಡು ಹಿಡ್ದಿದ್ರು.
ಹಾ, ಆ ಥರ ಆವಾಗಲೇ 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 ಇದೊಂದು ಇದು ಈ ತರ ಬಂದ್ಬಿಟ್ರೆ ಒಂದು ಒಂದು ಡ್ರಾಪ್ಸ್ ಒಂದನಿ, ಈ ಪೋಲಿಯೋ ಒಂದನಿ ಆ ಥರ ಹಾಕ್ತಾರೆ.
ಹಾಂ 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 ಹಾಂ
ಆ ಥರದ್ರಲ್ಲಿ ಆ ಹಾಕ್ಬಿಟ್ರೆ ಮಕ್ಕಳಿಗೆ ಮೂರರಿಂದ ಐದು ದಿವಸ ಹಾಕ್ಬಿಟ್ರೆ ಆ ಪೋಲಿಯೋ ಕಾಯಿಲೆಗಳು ಗುಣವಾಗುತ್ತದೆ.
ಹಾಂ ಹಾಂ ಏನು ಏನು ಗಿಡ ಅಂದ್ರೆ ಇದು?
ಇದು ಜಟ್ರೋಪ ಅಂತೀವಿ.
ಹಾಂ,
ಮತ್ತೆ ನಮ್ಮ ಹಳ್ಳಿ ಇದರಲ್ಲಿ ಕಳ್ಳಿ ಅಂತೀವಿ, ಬೇಲಿ ಕಳ್ಳಿ ಇದು.
ನಿಮ್ಮ ನಾಟಿ ಪದ್ಧತಿಯಲ್ಲಿ ಜಟ್ರೋಪ ಅಂತೀರಾ.
ಹ್ಮ್ ಹ್ಮ್ ಅಲ್ಲ, ಕಳ್ಳಿ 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 ಗಿಡ ಅಂತೀವಿ.
ಸೊ ಇದು ಹಳ್ಳಿ ಭಾಷೆಯಲ್ಲಿ ಕಳ್ಳಿ ಅಂತ ಹೇಳ್ತೀವಿ, ಕಳ್ಳಿ ಗಿಡ ಅಂತ ಹೇಳ್ತೀರಾ. ಅಂದ್ರೆ ಮಲೆನಾಡಲ್ಲಿ ಮಾತ್ರ ಬರುತ್ತೆ ಇದು.
ಆಮೇಲೆ ಹ್ಮ್ ಮಲೆನಾಡು ಭಾಗ ಬರುತ್ತೆ, ಎಲ್ಲ ಭಾಗದಲ್ಲೂ ಬರುತ್ತೆ.
ಹಾಂ, ಜಾಸ್ತಿ.
ಆ ಜಾಸ್ತಿ ಮಲೆನಾಡು ಭಾಗದಲ್ಲಿ ಬರೋದು ಇದು. ಮತ್ತೆ ಇದ್ರದ್ದು ಇನ್ನೊಂದು ಇನ್ನೊಂದು ಗುಣ ಏನು ಅಂದ್ರೆ, ಇದನ್ನ ಇದು ಇದು ಮಕ್ಕಳಿಗೆ ಬೇದಿ ಆದಾಗ ಇದ್ರದ್ದು ಹನಿ ಮೂರು ಹನಿ ಹಾಕಿ ಹಾಲಿಗೆ ತಂಬಾಲಿಗೆ ಹಾಕಿ ಕುಡಿಸಿದ್ರೆ ಬೇದಿಯನ್ನು ಫುಲ್ ಕಮ್ಮಿ ನಿಧ ಮಾಡುತ್ತೆ, ಕಮ್ಮಿ ಮಾಡುತ್ತೆ ಬೇದಿ ಅಂದ್ರೆ. ಮತ್ತೆ ಇದು ಇನ್ನೊಂದು, ಈಗ ಸ್ತ್ರೀ ರೋಗ ಅಂದ್ರೆ ಅವರಿಗೆ ಈ ಈಗ ಎರಡು ತಿಂಗಳು ಮೂರು ತಿಂಗಳು ಮತ್ತೆ ಇದಾಗುತ್ತಲ್ಲ, ಗರ್ಭಪಾತವಾಗುತ್ತದಲ್ಲ, ಅದಕ್ಕೆ ಇದ್ರದ್ದು ರಸಾಯನವನ್ನು ನಾವು ಆ ಕುಡಿಲಿಕ್ಕೆ ಕೊಡ್ತೀವಿ. ಆಗ ಮಕ್ಕಳು ಆ ಗರ್ಭಪಾತವಾಗೋದನ್ನು ತಡೆಗಟ್ಟುತ್ತೆ ಇದು. ಈಗ ಮತ್ತೆ ಇದನ್ನು ಮತ್ತೆ ಕಡಿದು ಈಗ ನಮ್ಗೆ ಏನೇ ಥರದ ಗಾಯ ಆದ್ರೆ, ಬಿದ್ದೆ ಆಗ್ಲಿ, ಅಕಸ್ಮಾತ್ ಕತ್ತಿ ಏಟೆ ಆಗ್ಲಿ, ಇದ್ರ ಹಾಲನ್ನು ತೆಗೆದು ಕೈಲಿ ಉಜ್ಜಿ ಅಲ್ಲಿಗೆ ಹಾಕಿದ್ರೆ ಗಾಯ ಬೇಗ ವಾಸಿ ಆಗುತ್ತೆ. ಮತ್ತೆ ಚರ್ಮ ಕಾಯಿಲೆಗಳಿಗೆ ಎಲ್ಲ ಆ, ಒಳ್ಳೆಯ ಔಷಧಿ ಗುಣ ಇದರಲ್ಲಿದೆ.
ನಾವು ಚಿಕ್ಕವರಿದ್ದಾಗ ಈ ಕಳ್ಳಿ ಗಿಡದಿಂದನೇ ಕೆಲವು ಟೈಮ್ ಓಡ್ಬೇಕಾದ್ರೆ ಆಟ ಆಡ್ಬೇಕಾದ್ರೆ ಬಿದ್ದಾಗ ನಾವು ಕೂಡ ಹಚ್ಕೊಂಡಿದ್ದ ನೆನಪುಗಳು ಈಗ ನೀವು ಹೇಳಿದ್ಮೇಲೆ ನಮ್ಗೆ ಗೊತ್ತಾಯ್ತು.
ಹ್ಮ್ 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 ನೋಡಿ ಸ್ನೇಹಿತರೆ, ಇದರಿಂದ ಎಷ್ಟು ಒಂದು ಈಗ ನಾಲ್ಕೈದು ಥರದ ಕಾಯಿಲೆಗಳು ಗುಣ ಮಾಡ್ ಮಾಡಿದ್ದೇನೆ ನಾನು, ಮಾಡಿಸಿದ ಮಾಡಿದ್ದೇನೆ.
ಆಲ್ರೆಡಿ ಮಾಡಿದ್ದೀರಾ, ಸೊ ಇದು ರಿಸಲ್ಟ್ ಚೆನ್ನಾಗಿ ಬಂದಿದೆ.
ಹ್ಮ್ ಚೆನ್ನಾಗಿ ಬಂದಿದೆ ಅಂತ ನೋಡಿ. ಗರ್ಭಪಾತ ಆಗುತ್ತಲ್ಲ ಎರಡು ತಿಂಗಳು ಮೂರು ತಿಂಗಳು, ಅದಕ್ಕೆ ಒಳ್ಳೆ ಔಷಧಿ ಇದು
ಸ್ನೇಹಿತರೆ ನೋಡಿ, ಚಿಕ್ಕವರಿದ್ದಾಗ ನಾವು ಈ ಕಳ್ಳಿ ಗಿಡದಿಂದ ಈ ಥರ ಗುಳ್ಳೆಗಳು ಮಾಡ್ತಿದ್ದು. ಇವಾಗೇನು ಅಂಗಡಿಯಲ್ಲಿ ಆರ್ಟಿಫಿಷಿಯಲ್ ಸಿಗುತ್ತಲ್ವಾ, ಸೊ ಆರ್ಟಿಫಿಷಿಯಲ್ ತಗೊಂಡು ನಾವೇ ಸೋಪಿನವರೇ ಸೋಪಿನವರೇ ತಗೊಂತೀವಲ್ಲ, ಸೋಪಿನವರೇ ತಗೊಂಡು ಈ ಥರ ಗುಳ್ಳೆ ಮಾಡ್ತಾ ಇದ್ದು ನೋಡಿ. ಇದೆಲ್ಲ ಬಾಲ್ಯದಲ್ಲಿ ಮಾಡಿದಂಥ ನೆನಪುಗಳು ಇವಾಗಲೂ ಪದೇ ಪದೇ ಎಲ್ಲ ಸಿಕ್ಕಿದಾಗ ಮಾಡ್ತಾ ಇರ್ತೀವಿ.
ಔಷಧಿ.
ಸ್ನೇಹಿತರೆ ನೋಡಿದು, ಇದು ಸಾಮಾನ್ಯ ಹಳ್ಳಿ ಹಳ್ಳಿ ಇದ್ದವ್ರಿಗೆ ಈಗ ಒಂಥರ ಮಂದ ಇರ್ತಾರೆ, ಮತ್ತೆ ಒಂಥರ ಸೋಕ್ ಅಂತೀವಿ ನಾವು. ಸೋಕು ಅಂದ್ರೆ ಅವರು ಒಂಥರ ನಿಧಾನಗತಿಯಾಗಿ ಮಂದ ಇದ್ರ ಥರ ಇರ್ತಾರೆ. ಅವರಿಗೆ ಏನ್ ಮಾಡ್ತೀವಿ ನಾವು, ಒಂದು ಇಂಚಿನ ಇದನ್ನು ಕಟ್ ಮಾಡಿ, ಇದನ್ನ ಸೋಕಿನ ಬೀಳಿದು ಇದು ಒಂದು ಇಂಚಿನ ಕಟ್ ಮಾಡಿ ನೀರಿಗೆ ಅದನ್ನು ಜಜ್ಜಿ ಹಾಕಿ ರಸನ ತೆಗೆದು, ಮತ್ತೆ ಇದ್ರ ಜೊತೆಗೆ ಗಾಳಿ ಬೀಜ ಅದನ್ನು ಮಿಕ್ಸ್ ಮಾಡಿ, ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡಿ ಆಮೇಲೆ ಅವರಿಗೆ ಕುಡಿಯೋಕೆ ಕೊಟ್ಟಾಗ ಆ ಸೋಕಿನ ಕಾಯಿಲೆ ಗುಣವಾಗುತ್ತದೆ. ಜ್ವರ ಬಂದಿರಲಿ
ಸ್ನೇಹಿತರೆ, ಸೋಕು ಅಂದ್ರೆ ಏನ್ ಗೊತ್ತಾ? ಹಳ್ಳಿ ಭಾಷೆಯಲ್ಲಿ ಸೋಕು ಅಂತ ಹೇಳ್ತಾರೆ. ಸೋಕು ಅಂದ್ರೆ ಅವ್ರು ನಿಶಕ್ತರೇ ಆಗಿರ್ತಾರೆ, ಜ್ವರ ಬರ್ತಾ ಇರುತ್ತೆ, ಮೈ ಬಿಸಿ ಬಿಸಿ ಆಗ್ತಾ ಇರುತ್ತೆ, ಅಥವಾ ಅವರಲ್ಲಿ ಯಾವುದೇ ರೀತಿ ಆಸಕ್ತಿ ಇರೋದಿಲ್ಲ. ಅವಾಗೆ ಈ ವಸ್ತು, ಈ ಒಂದು ಈ ಏನು ಈ ಬೇರ್ ತರ ಇದೆ ನೋಡಿ, ಇದು ಮರದಲ್ಲಿ ಹಳ್ಳಿ ಕಾಡಲ್ಲಿ ಕಾಡಲ್ಲಿ ಜಾಸ್ತಿ ಇರುತ್ತೆ.
ಕಾಡು
ಸೊ ಇದನ್ನ ಅವ್ರು ಹೇಳ್ದಂಗೆ ಒಂದು ಸೋಂಕಿ ಬೀಳು ಅಂತ ಹೇಳಿ ಅರ್ಧ ಕಟ್ ಮಾಡ್ಬಿಟ್ಟು, ಒಂದು ಇಂಚ್ ಕಟ್ ಮಾಡ್ಬಿಟ್ಟು ಅದನ್ನ ರಸ ಮಾಡಿ ಅದನ್ನ ಹಾಕಿ ಕೊಡ್ತಾರೆ.
ಸೋಕಿನ ಬೀಳು ಒಂದು ಇಂಚು ಕಟ್ ಮಾಡಿ ಅದು ಕುಡಿಯೋಕೆ
ಈ ಸೋಕಿನ ಔಷಧಿ ಕುಡಿದಿದ್ರೆ ಅಯ್ಯೋ ಅಯ್ಯೋ ಹಾಂ
ಹಾಂ, ಕುಡ್ದಿದ್ದೀವಿ. ನಮಗೆ ಹುಷಾರಿಲ್ಲದಾಗ ಅದನ್ನು ಜಜ್ಜಿಬಿಟ್ಟು ಗಾಳಿ ಬೀಜ ಸ್ವಲ್ಪ ಹಾಕಿ ಅದು ಕುಡಿಯೋಕೆ ಕೊಡುವ ಕುಡಿಯೋಕ್ಕಾಗಲ್ಲ ಕುಡಿಯೋಕ್ಕಾಗಲ್ಲ ಹಿಂಸ್ಕೊಂಡು ಕುಡಿಬೇಕು.
ಹಾಂ ಹಾಂ ಟೇಸ್ಟ್ ಟೇಸ್ಟ್ ಹೇಗಿರುತ್ತೆ? ಟೇಸ್ಟು ಕುಡಿಯೋಕ್ಕಾಗಲ್ಲ. ಓಕೆ ಓಕೆ ನೋಡಿ ಅಮ್ಮ ಮನೆ ಮದ್ದು ಆವಾಗ ಕುಡಿದ್ಮೇಲೆ ನಿಮ್ಗೆ ವಾಸಿ ಆಗಿದೆ.
ವಾಸಿ
ಓಕೆ ಓಕೆ ಬಟ್ ಇದು ಇವಾಗ ತುಂಬ ಕಮ್ಮಿ ಆಗಿದೆ ಅನ್ಸುತ್ತಲ್ವಾ?
ಹಾಂ,
ಗಿಡಗಳು ಈ ಥರ ಬಳ್ಳಿ ಕಮ್ಮಿ ಆಗಿದೆ ಅನ್ಸುತ್ತೆ, ಇದೆಯಾ?
ಕಮ್ಮಿ ಇದೆ, ಕೆಲವು ಕಡೆ ಇದೆ.
ಹಾಂ ಹಾಂ.
ಇಲ್ಲೇ ಎರಡು ಮೂರು ಬೀಳಿದಾವೆ ಇಲ್ಲಿ ನಮ್ಮ ತೋಟದಲ್ಲಿ ಇಲ್ಲಿ.
ನೋಡಿ ಸ್ನೇಹಿತರೆ, ಇದು ಇದನ್ನ ನಾವು ನಮ್ಮ ಹಳ್ಳಿ ಭಾಷೆಯಲ್ಲಿ ಇದು ಕೈ ಕುಯ್ಕೊಂಡು ಬೀಳು ಅಂತೀವಿ. ಆ ಇನ್ನೊಂದು ಭಾಷೆ ಇನ್ನೊಂದು ಭಾಷೆ ಅಂದ್ರೆ ಈ ಇನ್ನೊಬ್ರು ನಮ್ಮ ನಾಟಿ ವೈದ್ಯರು ಹೇಳೋ ಪ್ರಕಾರ ಇದನ್ನು ಗರ್ಗಸ ಬಳ್ಳಿ ಅಂತಾರೆ. ನಾವು ನಮ್ಮ ಹಳ್ಳಿ ಭಾಷೆಯಲ್ಲಿ ಕೈ ಕುಯ್ಕೊಂಡು ಬೀಳು. ಇದನ್ನ ಇದು ಸ್ವಸಹಾಯ ರಸ ತೆಗೆದು ಈ ಕಟಿಂಗ್ ಶಾಪಲ್ಲಿ ಚೌರ್ದುಳ ಅಂತ ಹೇಳ್ತೀವಿ, ಅದು ಬಂದಾಗ ಇದನ್ನ ಗರ್ಗತಿಯಲ್ಲಿ ಉಜ್ಜಿ ಅದಕ್ಕೆ ಬೆಲ್ಲವನ್ನು ಒಂದು ಸ್ವಲ್ಪ ತಿನ್ನಿಸಿ ತಿನ್ನಿಸಿ ಆಮೇಲೆ ಇದರ ರಸವನ್ನು ಅದಕ್ಕೆ ಹಚ್ಚಿದ್ರೆ ಮೂರರಿಂದ ಐದು ದಿವಸ ಅಲ್ಲಿ ಮತ್ತೆ ಆ ಕೂದಲು ಬೆಳೆಯೋಕ್ಕೆ ಶುರುವಾಗುತ್ತದೆ.
ಏನು ಕಡಿ ತಲೆಯಲ್ಲಿ ಅಲ್ಲಲ್ಲಿ ಕೂದಲು ಇದಾದ ಅಲ್ಲಿ ಅದಕ್ಕೆ ಚೌರ್ದುಳ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಚೌರ್ದುಳ ಅಂತಾರೆ.
ಆಯ್ತು, ತಲೆ ಹ್ಮ್ ಕೂದಲು ಚೌರ್ದುಳ ಅಂತ ಹೇಳಿ ಚೌರ್ದುಳ ಅಂತ
ಕಟಿಂಗ್ ಶಾಪಲ್ಲಿ ಬರುವಂಥ ಇನ್ಫೆಕ್ಷನ್ ಒಬ್ಬರಿಂದ ಒಬ್ರಿಗೆ.
ಇನ್ಫೆಕ್ಷನ್ ಒಬ್ರಿಂದ ಒಬ್ರಿಗೆ ಹರಡೋದು, ಮತ್ತೆ ಗಡ್ಡದಲ್ಲಿ ಬರುತ್ತೆ.
ಓಕೆ ಓಕೆ ನೋಡಿ ನೋಡಿ ಇದು
ನೋಡಿ ಸ್ನೇಹಿತರೆ, ಇದು ನಾವು ನಮ್ಮ ಹಳ್ಳಿ ಭಾಷೆಯಲ್ಲಿ ಉಮ್ತಾ ಅಂತೀವಿ ಇದಕ್ಕೆ. ಉಮ್ತಾ ಅಂತ ಹಿಂದೆ ಇದ್ರು ಇದು ಕಾಳೆ ತರ ಇದ್ರ ಹೂವು, ಕಾಳೆ ಬರ್ತಲ್ಲ, ಹಾ ಕಾಳೆ ತರ ಇರುತ್ತೆ ಇದ್ರ ಹೂವು.
ಕಹಳೆ ಕಹಳೆ ಥರ
ಇದು ನಾವು ಮಕ್ಕಳಲ್ಲಿ ಆಟ ಆಡ್ತಿದ್ವು, ಹಿಂಗೆ ಊದಿ ಇದು ಮಾಡ್ಕೊಂತ ಇದ್ವು. ಇದು ಏನಂತಂದ್ರೆ ಈಗ ಬೆಂಕಿಯಲ್ಲಿ ಅಕಸ್ಮಾತ್ ಯಾರೇ ಸುಟ್ಟು ಏನಾರ ಬೆಂದು ಬೊಬ್ಬೆಗಳಿದ್ದಾಗ ಇದನ್ನ ಕೈಲೇ ಹಿಂಗೆ ಈ ತರ ಉಜ್ಜಿ ಇದು ಮಾಡಿ ಅಲ್ಲಿಗೆ ಇಟ್ಟರೆ ಉರಿ ಶಮನವಾಗ್ತದೆ. ಇದು ಬರ್ನಾದಾಗ ಬೆಂಕಿ ಇದು ಯಾವುದೇ ತರದ ಬೆಂಕಿ ಬರ್ನಾದಾಗ ಇದನ್ನ ಕೈಲೇ ಕೈ ನೀವು ಕುಡಿ ಇದು ಮಾಡ್ಬೇಕಂದ್ರೆ ಕೈಲೇ ಉಜ್ಜಿಬಿಟ್ರೆ ಇದು ಅಷ್ಟು ಎ ಸಿ ಇದ್ದ ತರ ಇದ್ದಾಗೆ ಅದು ತಂಪು, ಫುಲ್ಲು ತಂಪು ಆಗುತ್ತೆ.
ಅದೇ ಬರ್ನ್ ಆದಾಗ, ಅಂದ್ರೆ ಏನು ಯಾವುದೇ ರೀತಿ ಬೆಂಕಿ ಬರ್ನ್ ಆದಾಗ ಒಂದು ತಂಪಾಗುತ್ತೆ, ತಂಪಾಗುತ್ತೆ.
ಸ್ನೇಹಿತರೆ ನೋಡಿದು ಇದು ಸಣ್ಣೆಲೆ ಅಂತೀವಿ ನಾವು.
ಇದ್ರದ್ದು ಅಂದರೆ ಆಡು ನಾವು ಆಡು ಭಾಷೆ ಸಣ್ಣೆಲೆ ಮತ್ತೆ ಕರಿಗಿಡನೂ ಅಂತಾರೆ. ಇದ್ರದ್ದು ವೈಶಿಷ್ಟ್ಯ ಏನು ಅಂದರೆ, ಇದು ಈ ಎಲೆ ಇದೆಯಲ್ಲ, ಈ ಎಲೆನ ಇದು ಮಾಡಿಬಿಟ್ರೆ ಫುಲ್ಲು ಕಪ್ಪಾಗ್ಬಿಡುತ್ತೆ ಈ ಮಸಿ ಥರ.
ಏನು ಟೇಸ್ಟ್ ಮಾಡಿದ್ರಾ?
ಟೇಸ್ಟ್ ಅಲ್ಲ, ಒಣಗ ಒಣಗಾಕಿಟ್ಟಾಗ ಒಣಗಿದ್ರೆ ಇದು ಕರಿಗಿಡ ಅಂತ ಹೇಳೋದಕ್ಕೆ ಅದಕ್ಕೆ ಹೆಸರು ಕರಿಗಿಡ.
ಹಾಂ ಹಾಂ.
ಇದ್ರದ್ದೆಲೆ ಇದು ಚರ್ಮ ಕಾಯಿಲೆಗೆಲ್ಲ ಬರುತ್ತದೆ.
ಯಾವ ಥರ ಚರ್ಮ ಕಾಯಿಲೆ?
ಚರ್ಮ ಕಾಯಿಲೆ ಎಲ್ಲ ಅದೇ ಇಸ್ಬು, ಆಮೇಲೆ ಇದು ಉಳ್ಕಡ್ಡಿ, ಫಂಗಸ್ಸು ಎಲ್ಲ ಕಾಯಿಲೆಗೂ ಬರ್ತದೆ.
ಹಾಂ ಹಾಂ ಹಾಂ. ಅಂದರೆ ಹಸಿ ಹಸಿ ಹಾಕಲ್ಲ ನೀವು, ಒಣಗಿದ ಮೇಲೆ
ಅದು ಹಸಿ ಹಸಿ ಹಸಿನೇ ಡೈರೆಕ್ಟ್ ಹಸಿ. ಅಂದ್ರೆ ಇದು ಇದು ವೈಶಿಷ್ಟ್ಯ ಏನಂದ್ರೆ, ಇದನ್ನು ನೀವು ಪಚ್ಚ ಮಾಡೋ ಕರಿಗಿಡ ಅಂತ ಯಾಕೆ ಅಂದ್ರೆ ನಾವು ಹೇಳೋದು, ಈ ಎಲೆನ ಮುರಿದು ಇಟ್ಟು ಒಣಗಿದಾಗ ಫುಲ್ ಬ್ಲ್ಯಾಕು, ಫುಲ್ ಕಪ್ಪಾಗೋಗ್ಬಿಡ್ತಿದ್ದು, ಎಲೆ ಕಪ್ಪಾಗ್ಬಿಡುತ್ತೆ.
ಹಸಿನೇ ಹಾಕ್ತೀರಾ? ಹ್ಞೂ, ಎಲೆ ಕಪ್ಪಾಗುತ್ತೆ, ಅದಕ್ಕೆ ಕರಿಗಿಡ ಅಂತೀರಾ.
ಕರಿಗಿಡ ಅಂತ ನಾವು ಹಸಿ ಹಸಿನೇ ಉಪಯೋಗ ಮಾಡ್ತೀವಿ ಸ್ನೇಹಿತರೆ.
ನೀವು ಔಷಧಿ ಉಪಯೋಗಿಸೋದು ಹಾಗೆ ಹಸಿನೇ ಉಪಯೋಗಿಸ್ತೀರಾ?
ಇದು ಇದಕ್ಕೆ ನಾವು ಬಿಳಿ ಗಿಡ ಅಂತೀವಿ. ಅಲ್ಲಿ ಮುಂಚೆಗೆ ತೋರಿಸಿದ ಹಾಗೆ ಅಲ್ಲಿ ಕರಿಗಿಡ ಅಂತ ಹೇಳಿದೆ. ಇದು ನೋಡಿ, ಇದನ್ನು ನಾವು ಬೆಳೆದೀವಿ, ಬಿಳಿ ಗಿಡ ಅಂತೀವಿ. ಇದು ಇದು ಆ ಪಶು ಪಶು ವೈದ್ಯಕಿಗೆ ಬರುತ್ತೆ ಜಾಸ್ತಿ ಇದು. ಅಂದ್ರೆ ದನಗಳಿಗೆ ಯಾವುದೇ ತರದ್ದು ವಿಷಜಂತುಗಳು ಮುಟ್ಟಿದ್ರೆ ಇದನ್ನು ನಾವು ಬಾಯಿ ರೂಪದಲ್ಲಿ, ಕೈಲಿ ಮುಟ್ಟಲ್ಲ, ಈ ತರ ಗಿಡ ಹಿಂಗ್ ಬಗ್ಸ್ಕೊಂಡು ಬಾಯಿ ರೂಪದಲ್ಲಿ ತಗೋಗಿ ಅದರ ಮೂಗಿಗೆ, ಪಶುಗಳ ಮೂಗಿಗೆ ಊದುತ್ತೀವಿ. ಆಗ ಅದ್ರದ್ದು ಬಾಯಿಲೆ ಆಮೇಲೆ ಅದ್ರದ್ದು ವಿಷ ಕಮ್ಮಿ ಆಗುತ್ತದೆ.
ಬಾಯಿಗೆ ಹೋಗ್ತೀರಿ.
ಯಾವ್ದು ಯಾವುದೇ ವಿಷ ಜಂತುಗಳು ಇದಾದಾಗ. ಇದು ಬಿಳಿ ಗಿಡ. ಇದಕ್ಕೆ ಮನುಷ್ಯ ಮನುಷ್ಯರಿಗೂ ಕೊಡ್ತೀವಿ, ಪ್ರಾಣಿಗಳಿಗೂ ಕೊಡ್ತೀವಿ.
ಅದು ಮನುಷ್ಯರಿಗೆ ಕೊಡೋದಲ್ಲ, ಇದು ಪ್ರಾಣಿಗಳಿಗೆ. ನೀವು ಪ್ರಾಣಿ ಸಹ ಕೊಡ್ತೀರಾ?
ಹಾ, ಪ್ರಾಣಿ ಸಹ ಕೊಡ್ತೀವಿ.
ಅದೇ ನಾಯಿ, ಹಸು, ಎಮ್ಮೆ, ಎತ್ತು.
ನಾಯಿನೇ ಹಸುವೆ ಆಗಲಿ, ಎಮ್ಮೆ, ಯಾವುದೇ ಥರದ ಪಶುಗಳು ಯಾವುದೇ ಥರದ್ದು ಇದಾದ್ರೂ ಇದು ಈ ತರ ಎಲೆಯನ್ನು ಕೈಲಿ ಮುಟ್ಟಲ್ಲ ನಾವು, ಬಾಯಲ್ಲಿ ಕಿತ್ಕೋಗಿ ಅದಕ್ಕೆ ಮೂಗಿಗೆ ಸ್ಪರ್ಶ ಮಾಡ್ತೀವಿ, ಊದ್ತೀವಿ.
ಹಾಂ ಹಾಂ. ಹಾಗೆ ಕೈಯಲ್ಲಿ ಬಾಯಲ್ಲಿ ಕಿತ್ಕೊಂಡು ಹೋಗ್ತೀರಾ? ಹಾಂ ಹಾಂ. ಓಕೆ.
ಆಗ ಅದು ವಿಷದಂಶ ಇಳಿಯುತ್ತೆ. ಹ್ಮ್ ಮತ್ತೆ ಇದ್ರದ್ದು ವೈಶಿಷ್ಟ್ಯ ಏನಂದ್ರೆ, ಆ ಮುಂಚೆ ಹೇಳಿದ ಹಾಗೆ ಕರಿ ಗಿಡದ ಇದಂದ್ರೆ ಇದು ಬಿಳಿ ಗಿಡ ಅಂತೀವಿ ನಾವು ಇದಕ್ಕೆ.
ಓ ಹಾಂ,
ಇದ್ರದ್ದು ವೈಶಿಷ್ಟ್ಯ ಅಂದ್ರೆ ಈ ಎಲೆನ ಮುರಿದು ಇಟ್ಟಾಗ ಇದು ಫುಲ್ಲು ಬಿಳಿ ಬರುತ್ತೆ. ಇದು ಒಣಗಿದ ಮೇಲೆ ಬಿಳಿ ಬರುತ್ತೆ.
ಒಣಗಿದ ಮೇಲೆ. ಹಾಂ ಹಾಂ.
ಈ ಇದ್ರದ್ದು ವೈಶಿಷ್ಟ್ಯ, ಈ ಗಿಡದ ವೈಶಿಷ್ಟ್ಯ ಅಂದ್ರೆ ನಮ್ಮ ಹಳ್ಳಿ ಭಾಷೆಯಲ್ಲಿ ಇದನ್ನ ಬಿಳಿ ಗಿಡ ಅಂತೀವಿ, ಅದು ಆ ಕಪ್ಪು ಬಂದಿಂದ ಅದನ್ನ ಕರಿಗಿಡ ಅಂತ ಹೇಳ್ತೀವಿ. ಹುಳ
ಸ್ನೇಹಿತರೆ, ಇದು ಕಾಡು ಮೆಣಸು ನೋಡಿ, ಕಾಡು ಮೆಣಸು ಹೆಂಗಿದೆ. ಅವರು ಸಹ ಅದನ್ನ ತೋಟದಲ್ಲಿ ಬೆಳೆದಿದ್ದಾರೆ. ಇದು ಕೂಡ ಔಷಧಿ ಗುಣಗಳಿದೆ. ಇತ್ತೀಚೆಗೆ ವಾಣಿಜ್ಯ ಬೆಳೆಗೆ ಬೆಳೆದು ಭಾಳ ರೇಟ್ ಇದೆ. ಸೊ ಇದು ಮಲೆನಾಡು ಭಾಗದ ವಿಶೇಷತೆ ಅಂತ ಹೇಳ್ಬೋದು. ಸೊ ಇವ್ರನ್ನ ಕೇಳೋಣ, ಈ ಕಾಡು ಮೆಣಸಿಂದ ಏನು ಒಂದು ಉಪಯೋಗ ಅಂತ ಕೇಳೋಣ. ಹೇಳಿ ಸೋಮೇಗೌಡರು, ಏನು ಉಪಯೋಗ ಇದ್ರದ್ದು?
ಸ್ನೇಹಿತರೆ ನೋಡಿದು, ಇದ್ರದ್ದು ಚರ್ಮ ಕಾಯಿಲೆಗೂ ಆಗುತ್ತೆ. ಇದ್ರದ್ದು ಎಲೆ ಇದೆಯಲ್ಲ, ಚರ್ಮ ಕಾಯಿಲೆಗೂ ಉಪಯೋಗಿಸ್ತೀವಿ. ಮತ್ತೆ ಇದನ್ನ ಈ ಶೀತ, ಜಾಸ್ತಿ ಶೀತ ಇದ್ದಾಗ, ನೆಗಡಿ ಇದ್ದಾಗ ಇದ್ರದ್ದು ಕಷಾಯನು ಸಹ ಮಾಡಿಸಿ ಇದು ಮಾಡಕ್ಕೆ ಹೇಳ್ತೀವಿ.
ಬರುತ್ತೆ.
ಆಮೇಲೆ ಇದ್ರದ್ದು ಉಳಲ್ಲು ಉಳಲ್ಲು ಇದೆಯಲ್ಲ, ಉಳಲ್ಲಿಗೂ ಇದ್ರದ್ದು ಈ ಕಾಂಡವನ್ನು ಉಪಯೋಗಿಸ್ತೀವಿ. ಇದ್ರ ಜೊತೆಗೆ ಕೀಚಕದ ಮರ ಅಂತ ಹೇಳಿ ಬರುತ್ತೆ, ಅದ್ರದ್ದು ಚಕ್ಕೆಯನ್ನು ಉಪಯೋಗಿಸಿ ಒಟ್ಟಿಗೆ ಎಲ್ಲ ಪುಡಿ ಮಾಡಿ ಜಜ್ಜಿ ಅದನ್ನ ಗಂಟು ರೂಪದಲ್ಲಿ ಕಟ್ಟಿಕೊಟ್ಟು ಉಳಲ್ಲು ಜಾಗಕ್ಕೆ ಇಟ್ಟರೆ ಹುಳ ಅಲ್ಲಿಂದ ನೋವು ಶಮನವಾಗ್ತದೆ.
ಸೋಮೇಗೌಡ್ರೆ, ಅಂದರೆ ಇವಾಗ ನೀವು ಹೆಂಗೆ ಔಷಧಿ ತಯಾರಿ ಮಾಡ್ತೀರಿ ಅಂತ ಹೇಳ್ತೀರಾ? ಹೇಗೆ ಮಾಡ್ತೀರಾ ಅಂತ?
ಆಯಿತು ಸ್ನೇಹಿತರೆ, ನೋಡಿ, ಚರ್ಮ ಕಾಯಿಲೆ ಚರ್ಮ ಕಾಯಿಲೆಗಳಿಗೆ ಇಸ್ಬೆ ಆಗಲಿ, ಉಳ್ಕಡ್ಡಿನೇ ಆಗಲಿ, ಫಂಗಸ್ಸೇ ಆಗಲಿ, ಈ ಥರ ನಾವು ಗಿಡಮೂಲಿಕೆಗಳ ಎಲೆಯನ್ನು ಸಂಗ್ರಹ ಮಾಡಿ ನಾವು ಬೆಳೆದಿರೋಂಥ ಗಿಡ ಆ ಆ ಕಾಯಿಲೆಗೆ ಈಗ ಇಸ್ಪಿಗೆ ಯಾವ ಎಲೆ ಬೇಕು, ಮತ್ತು ಪ ಇದು ಉಳ್ಕಡ್ಡಿಗೆ ಯಾವ ಎಲೆ ಬೇಕು ಅದನ್ನು ಕಿತ್ಕೊಬಂದು ಈ ಥರ ನೋಡಿ ಕುಟ್ಟೋದು. ನಾವು ಇದು ಔಷಧಿ ತಯಾರು ಮಾಡೋದು ಈ ಥರ ಕಲ್ಲಿರುತ್ತೆ ನೋಡಿ, ಇದನ್ನು ಹಾಕಿ ಒಳ್ಳೆ ಎಲೆಯನ್ನು ಎಲ್ಲ
ಸ್ವಚ್ಛಗೊಳಿಸಿ ಮಾಡ್ತೀರಾ? ತೊಳೆದು ಒರೆಸಿ ಎಲ್ಲ ಮಾಡ್ತೀರಾ?
ಹಾಂ ಸ್ವಚ್ಛ ತೊಳೆದು ಒರೆಸಿ ಇದು ಮಾಡಿ ಈ ಥರ ಮಾಡಿ ನೋಡಿ, ಈ ಥರ ಇದು ಮಾಡಿ ಈ ಥರ ಈಗ ಕುಟ್ಟೋದು ನೋಡಿ.
ಹ್ಞೂ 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 ಹ್ಞೂ
ಹಿಂಗೆ ಕಲ್ಲು ಇದು ಹಿಂದೆ ನಮ್ಮ ತಂದೆಯವರ ಕಾಲದಿಂದ ಇದು ಕಲ್ಲು, ಹಳೆ ಕಲ್ಲಿಂದ ಅದನ್ನು ನಾವು ಈಗ ಉಪಯೋಗ ಮಾಡ್ತಿದ್ದೀವಿ.
ಹಾಂ ಹಾಂ ಇದಕ್ಕೋಸ್ಕರ ಉಪಯೋಗಿಸಿದ್ದೀರಾ ಇದನ್ನ?
ಉಪ ಈ ಔಷಧಿ ತಯಾರು ಮಾಡೋಕ್ಕೋಸ್ಕರನೇ ಇದನ್ನು ನಾವು ಈ ಕಲ್ಲು ಮತ್ತು ಇದನ್ನು ಉಪಯೋಗ ಮಾಡ್ತಿದ್ದೀವಿ ನೋಡಿ ಈ ಥರ.
ತುಂಬ ಸಣ್ಣ ಆಗಬೇಕಾ?
ಹಾಂ, ನೈಸ್ ಬರಬೇಕು.
ಹಾಂ ಹಾಂ
ಮತ್ತು ಇದಕ್ಕೆ ಇದ್ರ ಜೊತೆ ನಿಂಬೆ ರಸವನ್ನು ನಿಂಬೆ ರಸವನ್ನು ಇದು ಮಾಡಿ ಪೇಸ್ಟ್ ಥರ ಮಾಡಿ ಇದನ್ನು ಯಾವುದೇ ಚರ್ಮ ಕಾಯಿಲೆ ಇದ್ದವರಿಗೆ ಹಚ್ಚಿದ್ರೆ ಅದು ಗುಣವಾಗುತ್ತದೆ.
ಹ್ಞೂ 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 ಓಕೆ, ಇದನ್ನು ಕೈಯಲ್ಲಿ ಹಿಂಡಬೇಕಾ ಅಥವಾ ಸೋಸ್ಬೇಕಾ?
ಕೈ ಸೋಸೋದೇನು ಬೇಡ, ಇದನ್ನೇ ನಿಂಬೆ ಹುಳಿ ಹಾಕಿ ಪೇಸ್ಟ್ ಥರ ಮಾಡಿ ಅದನ್ನು ಆ ಚರ್ಮ ಕಾಯಿಲೆ ಎಲ್ಲೆಲ್ಲಿದೆ ಅಲ್ಲಿಗೆ ಹಚ್ಚಿದೆ
ಹ್ಞೂ ಹಚ್ತೀರಾ? ಹ್ಞೂ ಹ್ಞೂ
ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಗುಣವಾಗುತ್ತದೆ.
ಹ್ಞೂ ಹ್ಞೂ
ನೋಡಿ, ಇಷ್ಟು ನೈಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಇದಕ್ಕೆ ನಿಂಬೆ ಹುಳಿ ಹಾಕಿಸಿ ಮತ್ತು
ನಿಂಬೆ ಹುಳಿ ಎಷ್ಟು ಹಾಕಬೇಕು?
ನಿಂಬೆ ಹುಳಿ ಅದು ಪೇಸ್ಟ್ ಥರ ಬರಬೇಕು, ಈ ಮೆಹಂದಿ ಬರುತ್ತಲ್ಲ ಆ ಆ ಟೈಪ್ ಬರಬೇಕು.
ಹ್ಞೂ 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 ಹ್ಞೂ
ಆಗ ಅದು ಔಷಧಿ ಹಚ್ಚಕ್ಕೆ ಎಲ್ಲ ಸರ್.
ನಿಂಬೆ ಹುಳಿ ನಿಂಬೆ ಹುಳಿ ಹಾಕೋ ಒಂದು ಉದ್ದೇಶ?
ಉದ್ದೇಶ ಅಂದರೆ ನಿಂಬೆ ಹುಳಿ ಅದು ತೆಳು ಬರಬೇಕು.
ಹಾಂ ಹಾಂ
ಇದು ಈ ಥರ ಇದ್ದಾಗ ಇದು ರಫ್ ಇರುತ್ತೆ, ಇದು ರಫ್ ಇರುತ್ತೆ.
ಹಾಂ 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 ಹಾಂ
ನಿಂಬೆ ಹುಳಿ ಹಾಕಿದಾಗ ಇದು ಅದೇ ಮೆಹಂದಿ ಥರ ಅಂದರೆ ಚಟ್ನಿ ಚಟ್ನಿ ರೂಪ ಬರುತ್ತೆ ಇದು.
ಹ್ಞೂ ಹ್ಞೂ ಓಕೆ ಓಕೆ
ಇದು ಮತ್ತೆ ಹಾಕಿ ಹಾಕಿದಾಗ ಚಟ್ನಿ ರೂಪ ಬಂದಾಗ ಇದನ್ನು ತೆಗೆದು ಅದು ಎಲ್ಲಿ ಇಸುಬು ಇದೆ, ಉಳ್ಕಡ್ಡಿ ಇದೆ, ಫಂಗಸ್ ಇದೆ, ಅಲ್ಲಿ ಆ ಜಾಗಕ್ಕೆ ಹಾಕಿದಾಗ ಇದ್ರದ ಇದರಲ್ಲಿ ಅದೇ ಈ ಉಳಿದು ಇದು ರಸ ಇದೆಯಲ್ಲ, ಈ ಸೊಪ್ಪಿನ ರಸ ನಿಂಬೆ ಹುಳಿ ರಸ ಎಲ್ಲ ಮಿಕ್ಸ್ ಆದಾಗ ಆ ಕ್ರಿಮಿನಾಶಕಗಳು ಸಾಯ್ತವೆ.
ಹ್ಞೂ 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 ಹ್ಞೂ
ಯಾವುದು ಇಸ್ಪಿಂದ ಕ್ರಿಮಿ ಆಗಲಿ, ಉಳ್ಕಡ್ಡಿದೆ ಆಗಲಿ, ಫಂಗಸ್ಸಿಂದ ಆಗಲಿ, ಆಗ ಸಾಯುತ್ತೆ ಅದು.
ಹ್ಞೂ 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 ಫಂಗಸ್ ಇನ್ಫೆಕ್ಷನ್ಸ್.
ಹ್ಞೂ
ಓಕೆ ಓಕೆ ನೋಡಿ, ಇಷ್ಟು ನೋಡಿ ಸ್ನೇಹಿತರೆ, ಎಷ್ಟು ಕಷ್ಟಪಟ್ಟು ಇದನ್ನೆಲ್ಲ ಹುಡುಕಿ ಅದನ್ನು ಎಲೆಗಳನ್ನು ಬೆಳೆದು ಅದನ್ನು ಹದವಾಗಿ ಕುಟ್ಟಿ ಅದಕ್ಕೆ ಬೇಕಾದಂಥ ಪ ನಿಂಬೆಹಣ್ಣಿನ ರಸ ಇರ್ಬೋದು ಅಥವಾ ಏನಿದೆ ಅದನ್ನು ಹಿತವಾಗಿ ಮಿತವಾಗಿ ಮತ್ತು ಅದು ಸರಿಯಾದ ರೀತಿ ಮಾಹಿತಿ ಮಾಡಿಕೊಟ್ಟು ಇವರು ನಮ್ಮ ಸೋಮೇಗೌಡರು ಈ ಪಾರಂಪರಿಕ ನಾಟಿ ಔಷಧಿಯನ್ನು ಮಾಡ್ತಾ ಇದ್ದಾರೆ. ನಂಬಿಕೆಗಿಂತ ಮಿಗಿಲಾದ ಏನಿಲ್ಲ. ಸೊ ಇದೆಲ್ಲ ಹಿಂದಿನ ಕಾಲದಿಂದ ಮಾಡ್ಕೊಂಡು ಬಂದಿದ್ದರಿಂದ ವಂಶ ಪರಂಪರೆ ಸಾಮಾನ್ಯ ಇವರ ತಂದೆ ಇವರ ಅಜ್ಜ ಸಹ ಇದನ್ನು ಮಾಡ್ತಾಯಿದ್ರು ಅಂತೇಳಿ ಹೇಳಿದರು. ಕೆಲವೊಂದು ಏನು ನಿಮಗೆ ಕಪ್ಪು ಕಲರ್ ಪಚ್ಚೆ ತೋರಿಸಿದ್ರಲ್ಲ, ಸೊ ಅದು ಕೂಡ ವಂಶ ಪರಂಪರೆ ಬಂದಿದೆ. ಇದೆಲ್ಲ ನೀವು ಕುಟ್ಟೋ ಕಲ್ಲು ಸಹ ನೋಡಿದ್ರಿ, ಸೊ ಗಿಡಗಳನ್ನೆಲ್ಲ ನೋಡಿದ್ರಿ, ಅವು ಸುತ್ತಮುತ್ತ ಬೆಳೆದಂತಹ ಈ ಲೋಕಲೈಟ್ಸ್ ಏನು ಜನಗಳಿಗೆಲ್ಲ ಈ ಥರ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಸೋಮೇಗೌಡರಿಗೆ ನಮ್ಮ ವಂದನೆಗಳು. ಸೊ ಇದು ಸಾರ್ವಜನಿಕರಿಗೆ ಬೆ ಪ್ರಯೋಜನ ಆದಂಥ ಆಗುವಂತಹ ವಿಚಾರ. ಸೊ ಎಲ್ಲ ನೀವು ತುಂಬ ಹಾಸ್ಪಿಟ್ಲ್ಗಳೆಲ್ಲ ಹುಡ್ಕೊಂಡು ಹೋಗ್ತೀರಾ, ಒಮ್ಮೆ ಒಂದ್ಸಲ ಇವರ ಸೋಮೇಗೌಡರನ್ನ ಭೇಟಿ ಮಾಡಿ ಈ ಥರ ಪ್ರಯೋಜನವನ್ನು ಪಡ್ಕೊಳ್ಳಿ. ಸೊ ಸೋಮೇಗೌಡರೇ, ಇಷ್ಟವರೆಗೂ ನಮಗೆ ಈ ಒಂದು ನಾಟಿ ಔಷಧಿ ಪದ್ಧತಿ ಬಗ್ಗೆ ಕೆಲವೆಲ್ಲ ಬಗ್ಗೆ ಹೇಳಿದ್ರೆ, ನೀವು ರಿಜಿಸ್ಟರ್ಡ್ ಬೇರೆ ಆಗಿದ್ದೀರಾ, ಇದನ್ನೆಲ್ಲ ನಮಗೆ ತಿಳಿಸಿ ಭಾಳ ಒಂದು ಸಹಾಯ ಆಯಿತು, ಜೊತೆಗೆ ಜನಗಳಿಗೂ ಸಹಾಯ ಆಯಿತು. ಸೊ ಇದ್ರ ಬಗ್ಗೆ ನಿಮ್ಮ ಫೈನಲಿ ನೀವು ಏನು ಹೇಳ್ತೀರಾ, ಜನಗಳಿಗೆ ಏನು ಬಯಸ್ತೀರಾ?
ಅಂದರೆ ಸ್ನೇಹಿತರೆ, ಈಗ ನಾವು ಅಂದರೆ ಈಗ ಕೊಡ್ತಾ ಬರ್ತಿದ್ದೀವಿ ತಂದೆ ಇದರಿಂದಲೂ. ಅಂದರೆ ಈಗ ಸಾಮಾನ್ಯ ಆಲೋಪತಿಗೆಲ್ಲ ಹೋಗ್ತಾರೆ, ಅಲ್ಲಿ ಗುಣ ಆಗದಿಲ್ದು ಕಾಯಿಲೆಗಳನ್ನ ಇಲ್ಲಿ ನನ್ನ ಹತ್ರ ಲಾಸ್ಟು ಮೂರನೇ ಸ್ಟೇಜು ನಾಲ್ಕನೇ ಸ್ಟೇಜಿಗೆ ಬಂದಾಗ ಬರ್ತಾರೆ. ನಾವು ಅಂಥವನ್ನೆಲ್ಲ ಗುಣ ಮಾಡಿದ್ದೇವೆ. ಆಮೇಲೆ ಜನಗಳಿಗೆ ಉಪಯೋಗ ಆಗಲಿ, ಇದು ಉಪಯೋಗ ಆದರೂ ಒಳ್ಳೆಯದು. ಈ Chandrasutha ಚಾನಲ್ ಕಡೆಯಿಂದ ನಮಗೆ ಒಂದು ಇನ್ನೂ ಪ್ರಚಾರ ಜಾಸ್ತಿ ಆಗಿ ಅವ್ರ ಕಡೆಯಿಂದ ನಮಗೆ ಅಂದರೆ ಜನಗಳ ಸೇವೆ ಮಾಡಿದಂಗೆ ಆಗುತ್ತೆ ನನಗೆ. ಮತ್ತು ಇದು ಅಂದರೆ ಜನಗಳಿಗೆ ಜಾಸ್ತಿ ಬಂದು ಇದು ನಾಟಿ ಪಾರಂಪರಿಕ ವೈದ್ಯ ಇದಕ್ಕೆ ಬಂದರೆ ಒಳ್ಳೆ ಹೆಸರು ಬರಲಿ.
ಹೆಸರು ಬರಲಿ.
ಮತ್ತು ನಾವು ಇದನ್ನು ಉಳಿಸ್ಕೊಂಡು ಬರ್ತಿದ್ದೀವಿ ಮುಂದಿನ ಪೀಳಿಗೆಗಾಗಿ. ಅಂದರೆ ನಮ್ಮ ನಮ್ಮ ಮಿಸ್ಸಸ್ಗೆ ಆಗಿರ್ಬೋದು, ನಮ್ಮ ಮಗಳಿಗೆ ಆಗಿರ್ಬೋದು, ಇದನ್ನೆಲ್ಲ ತೋರಿಸಿ ಕೊಡ್ತಾ ಇದ್ದೀನಿ ಅವರಿಗೆ. ಈ ಥರ ಮಾಡಿ, ಈ ಥರ ಇರಿ ಎಲ್ಲ ಅಂತ ಹೇಳಿ ಗಿಡಗಳನ್ನು ಸಹ ಸಹ ಇಲ್ಲಿ ಬಂದು ಬೆಳೀತಿದ್ದೀನಿ, ಬೆಳೆದಿದ್ದೀನಿ. ಅಂದರೆ ಜನಗಳಿಗೆ ಒಳ್ಳೇದಾಗಲಿ. ಅಂದರೆ ಇದನ್ನು ತುಂಬ Chandrasutha ಚಾನಲ್ ಇದ್ರರು ಅವರಿಗೆ ನಾನು ಧನ್ಯವಾದ ಹೇಳ್ತೀನಿ. ನನ್ನನ್ನು.
ಓಕೆ, ನೋಡಿ ನೋಡಿ ಸೋಮೇಗೌಡರು ವಂಶ ಪಾರಂಪರ್ಯ ಅಂದರೆ ಒಂದು ಎರಡು ತಲೆಮಾರಿನ ನಂತರ ಯಾವುದೇ ರೀತಿಯ ಪದ್ಧತಿ ಆಚಾರ ವಿಚಾರಗಳನ್ನು ಜನ ಕೈ ಬಿಟ್ಬಿಡ್ತಾರೆ ಮತ್ತು ಅದರಲ್ಲಿ ಆಸಕ್ತಿ ತೋರಿಸಲ್ಲ.
ಸ್ನೇಹಿತರೆ.
ಸೊ ಅಂಥದ್ರಲ್ಲಿ ಈಗಿನ ಕಾಲದಲ್ಲಿ ಸೋಮೇಗೌಡರು ತಮ್ಮ ಕುಟುಂಬದ ಸಹಾಯದಿಂದ ಅಥವಾ ತಮ್ಮ ಸಂಬಂಧಿಕರ ಸಹಾಯದಿಂದ ಈಗಲೂ ಕೂಡ ವಂಶ ಪರಂಪರೆ ಮಾಡ್ಕೊಂಡ್ಬಂದಿದ್ದಾರೆ. ಇತ್ತೀಚೆಗೆ ನಡೆದಂತಹ ಆದಿಚುಂಚನಗಿರಿ ನಡೆದಂಥ ಏನು ನಾಟಿ ಪಾರಂಪರಿಕ ನಾಟಿ ಔಷಧಿಯನ್ನು ಇವರಿಗೆ ರೆಕಗ್ನೈಸ್ ಆಗಿದೆ, ಅವ್ರ ಸರ್ಟಿಫಿಕೇಟ್ ಸಹ ಕೊಟ್ಟಿದ್ದಾರೆ. ನೀವು ನೋಡ್ಬೋದು ಅವ್ರ ಸರ್ಟಿಫಿಕೇಟನ್ನು. ಜೊತೆಗೆ ಅವ್ರನ್ನ ರಿಜಿಸ್ಟರ್ ಸಹ ಆಗಿದೆ. ಸೊ ಐಡೆಂಟಿ ಕಾರ್ಡ್ ನಿಮ್ಗೆ ಆಲ್ರೆಡಿ ಹೇಳಿದೆ, ಐಡೆಂಟಿ ಕಾರ್ಡ್ ರಿಜಿಸ್ಟರ್ ಆಗಿದೆ. ಇದು ಕೂಡ ಅವರ ಒಂದು ಹಾಸನ ಡಿಸ್ಟಿಕಲ್ಲಿ ಅಥವಾ ಪ್ರತಿಯೊಂದು ಡಿಸ್ಟಿಕಲ್ಲೂ ಈ ಥರ ಇದೆ ಜನಗಳಿದ್ದಾರೆ. ಸೊ ಇವ್ರನ್ನ ರೆಕಗ್ನೈಸ್ ಮಾಡಿದ್ದಾರೆ. ದಯವಿಟ್ಟು ಇವರನ್ನು ನೀವು ಸಂಪರ್ಕ ಮಾಡ್ಬೋದು. ಇವರಿಗೆ ಟ್ರೀಟ್ಮೆಂಟ್ ಬೇಕಾದರೆ ನೀವು ತುಂಬ ರಸ್ತೆ ಮಾರ್ಗ ಚೆನ್ನಾಗಿದೆ ಮತ್ತು ಯಾವೆಲ್ಲ ಬಸ್ಸುಗಳು ಸಹ ಇವ್ರ ಮನೆ ಹತ್ರನೇ ಬರುತ್ತೆ. ಸೊ ನೀವು ಇವರನ್ನು ಸಂಪರ್ಕ ಮಾಡ್ಬೋದು. ಅದಕ್ಕೆ ಸಂಪೂರ್ಣ ಮಾಹಿತಿನ ನೀವು ಆ ಫೋನ್ ನಂಬರ್ ಅವ್ರಿಗೆ ಹಾಕಿರ್ತೀನಿ, ನೀವು ಫೋನ್ ನಂಬರ್ನ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಪ್ರಯೋಜನ ಆದರೂ ಆಗ್ಬೋದು. ಒಮ್ಮೆ ಆದರೂ ಕೂಡ ಭೇಟಿ ಕೊಡಿ. ಇದು ವಂಶ ಪರಂಪರೆ ಬಂದಂಥ ನಾಟಿ ವೈದ್ಯ ವೈದ್ಯಕೀಯ ಪದ್ಧತಿ ಅಂತ ಈ ಮೂಲಕ ನಿಮಗೆ ತಿಳಿಸುವ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ. ಸೊ ಈ ನಮ್ಮ Chandrasutha ಯೂಟ್ಯೂಬ್ ಚಾನಲ್ನ ಈ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನೀವು ಲೈಕ್ ಕೊಟ್ಟರೆ ನಮಗಿನ್ನೂ ಬೂಸ್ಟ್ ಆಗುತ್ತೆ. ಕಾಮೆಂಟ್ ಮಾಡಿದ್ರೆ ನಮ್ಮ ಸರಿ ತಪ್ಪುಗಳನ್ನು ನಾವು ಸರಿ ಮಾಡ್ಕೊಳಕ್ಕೆ ಒಂದು ಸಹಾಯ ಆಗುತ್ತೆ. ಸೊ ಸಾರ್ವಜನಿಕವಾಗಿ ಈಗ ಇರುವಂಥ ಈ ಚಾನಲನ್ನು ದಯವಿಟ್ಟು ಕೊನೆಯವರೆಗೂ ನೀವು ನೋಡಿ. ಧನ್ಯವಾದಗಳು.